ಜೈ ಶ್ರೀಮನ್ನಾರಾಯಣ. ಶ್ರೀಮತೆ ರಾಮಾನುಜಾಯ ನಮಃ. ಭಗವತ್ ಶ್ರೀ ರಾಮಾನುಜ ಆಚಾರ್ಯರ ಪಾದಕಮಲಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ಯಾದವ ಪ್ರಕಾಶರು ಈ ರಾಜನ ಮಗಳಿಗೆ, ಆ ಕಂಚೀಪುರಂನಲ್ಲಿ ಇರ್ತಕ್ಕಂಥ ರಾಜನ ಮಗಳಿಗೆ ರಾಕ್ಷಸ ಏನು ಮೆಟ್ಟಿರುತ್ತೆ, ಆ ರಾಕ್ಷಸನನ್ನು ಬಿಡಿಸಲು ಹೊರಟು ನಿಂತಿದ್ದಾರೆ. ಆ ರಾಜರು ಯಾದವ ಪ್ರಕಾಶ ಗುರುಗಳನ್ನು ಕರೆದುಕೊಂಡು ಬರಲು ಅವರ ಸೈನಿಕರನ್ನು ಕೊಟ್ಟು ಕಳಿಸಿದ್ದಾರೆ. ಜೊತೆಗೆ ಅವರಿಗೆ ಗೌರವಾರ್ಥವಾಗಿ ಪಲ್ಲಕ್ಕಿ, ಅಂದರೆ ಮೇಣೆ ಅಂತ ಏನು ಹೇಳ್ತೀವಿ, ಆ ಪಲ್ಲಕ್ಕಿಯನ್ನು ಕೊಟ್ಟು ಕಳಿಸಿದ್ದಾರೆ. ಯಾಕಂದರೆ ಇವರು ಗುರುಗಳಲ್ಲ. ಅದರಲ್ಲಿ ಈಗ ಮಗಳ ಜೀವನ ಏನು ಅಧೋಗತಿಯಾಗಿರುತ್ತೆ, ಭೂತ ದೆವ್ವ ಪಿಶಾಚಿ ಅಥವಾ ರಾಕ್ಷಸ ಅಂತ ಏನು ಹೇಳ್ತೀವಿ, ಆ ರಾಕ್ಷಸ ಮೆಟ್ಕೊಂಡಿರುತ್ತೆ, ಅದನ್ನ ಅವರು ಬಿಡಿಸ್ಬೇಕು. ಅದಕ್ಕಾಗಿ ರಾಜರು ಬಹಳ ಗೌರವದಿಂದ ಅವರನ್ನು ಕರೆತರಲಿಕ್ಕೆ ಈ ಸೈನಿಕರಿಗೆ ಹೇಳಿರ್ತಾರೆ. ಪಾಪ ಸೈನಿಕರು ಬಂದು ಕೇಳ್ಕೊಳ್ತಾರೆ. ಆಗ ಯಾದವ ಪ್ರಕಾಶರು ಬಹಳ ಒಮ್ಮನಸ್ಸಿನಿಂದ ಒಪ್ಕೊಳ್ತಾರೆ. ಯಾಕಂದರೆ ಅವ್ರಿಗೆ ಗೊತ್ತು ರಾಕ್ಷಸರನ್ನು ಹೇಗೆ ಬಿಡಿಸಬೇಕಂತೇಳಿ. ರಾಕ್ಷೋಘ್ನ ಅಂತಕ್ಕಂಥ ಮಂತ್ರ ಇರುತ್ತೆ, ಆ ಮಂತ್ರ ಅವರಿಗೆ ತಿಳಿದಿರುತ್ತೆ. ಹೀಗಾಗಿ ಆ ಯಾದವ ಪ್ರಕಾಶರು ಆ ರಾಜರ ಅರಮನೆಗೆ ಹೊರಡಲು ತಯಾರಾಗುತ್ತಾರೆ. ಅವರ ಜೊತೆಗೆ ಅನೇಕ ಶಿಷ್ಯಂದಿರು, ಅದರಲ್ಲಿ ಮುಖ್ಯವಾಗಿ ರಾಮಾನುಜರು ಸಹಿತ ಹೊರಡುತ್ತಾರೆ. ಆ ರಾಜ್ಯದ ರಾಜಧಾನಿ ಅರಮನೆಗೆ ಹೋಗ್ತಾರೆ. ಅಲ್ಲಿ ರಾಜರು ಇವರಿಗಾಗಿ ಕಾಯ್ತಾ ಇರ್ತಾರೆ. ರಾಜ ದರ್ಬಾರ, ಅಲ್ಲಿ ರಾಣಿಯ ಒಂದು ಕೋಣೆ ಇರುತ್ತೆ. ಯಾಕೆಂದರೆ ಯುವರಾಣಿ ಅಲ್ಲ ಅವಳು, ಯುವರಾಣಿಯನ್ನು ದರ್ಬಾರಕ್ಕೆ ತೆಗೆದುಕೊಂಡು ಬರುವ ಹಾಗಿಲ್ಲ. ಆ ಕೋಣೆಗೆ ಇವರನ್ನು ಕರೆದುಕೊಂಡು ಹೋಗ್ತಾರೆ ಶಿಷ್ಯಂದರ ಜೊತೆಗೆ. ಅದು ವಿಶಾಲವಾದ ಯುವರಾಣಿ ಮಹಲ್ ಅಂತ ಏನು ಹೇಳ್ತೀವಿ, ಆ ಮಹಲ್ಲಿಗೆ ಈ ಯಾದವ ಪ್ರಕಾಶರು, ಅವರ ಜೊತೆ ಇರ್ತಕ್ಕಂಥ ಈ ಶಿಷ್ಯಂದರು ಮತ್ತು ರಾಮಾನುಜ ಆಚಾರ್ಯರು ಸಹಿತ ಅವರ ಜೊತೆಗೆ ಹೊರಡ್ತಾರೆ. ಒಳಗೆ ಆ ಯುವರಾಣಿ ಗೃಹವನ್ನು, ಮಂದಿರವನ್ನು ಪ್ರವೇಶ ಮಾಡ್ತಾರೆ. ಅಲ್ಲಿ ಯುವರಾಣಿಗೆ ಆ ಸರಪಳಿಯಿಂದ ಕಟ್ಟಿ ಹಾಕಿ, ಯಾಕಂದ್ರೆ ರಾಕ್ಷಸ ಅಲ್ಲ ಅವಳು, ರಾಕ್ಷಸ ಮೆಟ್ಟಿರುತ್ತೆ, ಬಹಳ ಕ್ರೂರಿಯಾಗಿರ್ತಾಳೆ, ಜನರನ್ನು ಹಿಂಸೋದು, ಆಮೇಲೆ ಅಲ್ಲಿ ಇರ್ತಕ್ಕಂಥ ವಸ್ತುಗಳನ್ನು ಚೆಲ್ಲಾಪಿಲ್ಲಿ ಮಾಡೋದು, ಜನರಿಗೆ ಹೆದರ್ಸೋದು, ಪರ್ಚೋದು, ಆನಂತರ ಜೋರಾಗಿ ಅರ್ಚೋದು, ಈ ರೀತಿಯಾಗಿರ್ತಕ್ಕಂಥ ಆ ಒಂದು ಅವಳಲ್ಲಿ ಸೇರ್ಕೊಂಡಿರುತ್ತೆ. ಈ ಉಪದ್ಯಾಪಿ ಕೃತ್ಯಗಳಂತ ಏನು ಹೇಳ್ತೀವಿ ನಾವು, ಆ ರೀತಿಯಾದಂಥ ಉಪದ್ಯಾಪಿತನ ಅವಳಲ್ಲಿ ಆ ರಾಕ್ಷಸ ಮನೆ ಮಾಡಿರುತ್ತೆ, ಅದು ಮಾಡಿಸ್ತಾ ಇರ್ತದೆ ಇವಳಿಗೆ. ಈ ರಾಜರು ಸಹಿತ ಬರ್ತಾರೆ, ಆ ರಾಜರ ಜೊತೆಗೆ ರಾಣಿ ಬರ್ತಾರೆ, ಮತ್ತು ಇನ್ನು ಅನೇಕ ಕೆಲವೊಂದು ಮುಖಂಡರು, ಅಂದರೆ ಅಲ್ಲಿ ಇರ್ತಕ್ಕಂಥ ಏನು ಮಂತ್ರಿಗಳು ಇನ್ನಿತರರು ಬಂದು ಕೇವಲ ಕೆಲವೇ ಕೆಲವು ಜನರಲ್ಲಿ ಬರ್ತಾರೆ, ಬಂದು ಉಪಸ್ಥಿತರಾಗ್ತಾರೆ. ಈ ಯಾದವ ಪ್ರಕಾಶರು ಆ ಯುವರಾಣಿಯನ್ನು ಮಾತಾಡಿಸ್ತಾರೆ. ಮಾತಾಡಿಸಿ ತಮ್ಮಲ್ಲಿರ್ತಕ್ಕಂಥ ಶ್ಲೋಕಗಳನ್ನು ಹೇಳ್ತಾರೆ. ಆ ಯುವರಾಣಿಗೆ ಕೆಲವೊಂದು ಮಂತ್ರಾಕ್ಷತೆಯನ್ನು ಹಾಕ್ತಾರೆ, ಆಮೇಲೆ ಜಲಪ್ರೋಕ್ಷಣೆ ಮಾಡ್ತಾರೆ, ರಾಕ್ಷೋಜ್ಞ ಅಂತಕ್ಕಂಥ ಮಂತ್ರವನ್ನು ಹೇಳ್ತಾರೆ. ಆದರೆ ಆ ರಾಕ್ಷಸ ಬಿಡೋದಿಲ್ಲ, ತುಂಬಾ ಉಪಟಳ ಕೊಡ್ತಾ ಇರುತ್ತೆ. ಇವ್ರಿಗೂ ಸಹಿತ ಯಾದವ ಪ್ರಕಾಶರಿಗೂ ಬಿಡೋದಿಲ್ಲ, ಏನೆಲ್ಲ ಮಾತಾಡ್ಲಿಕ್ಕೆ ಪ್ರಾರಂಭ ಮಾಡುತ್ತೆ. ನೀನೇನು ಗುರು ಯಾದವ ಪ್ರಕಾಶ, ನಿನ್ನ ಮಂತ್ರಕ್ಕೆ ನಾನು ಅಂಜುವಳಲ್ಲ, ನಿನ್ನ ಮಂತ್ರಕ್ಕೆ ನಾನು ಹೆದರುವವಳಲ್ಲ, ನಿನ್ನ ಈ ಪ್ರೋಕ್ಷಣೆ, ಜಲಪ್ರೋಕ್ಷಣೆ ಅಥವಾ ನೀನು ಹಾಕಿರ್ತಕ್ಕಂಥ ಈ ಮಂತ್ರಾಕ್ಷತೆಗೆ ನಾನು ಹೆದರುವವಳಲ್ಲ ಅಂತೇಳಿ ಆ ರಾಕ್ಷಸ ನುಡಿಲಿಕ್ಕೆ ಪ್ರಾರಂಭ ಮಾಡುತ್ತೆ. ಅದರಲ್ಲಿ ಆ ಮೈಯಲ್ಲಿ ಇರ್ತಕ್ಕಂಥದ್ದು ನೋಡಿ, ಗಂಡು ರಾಕ್ಷಸ ಆದರೆ ಈ ಇದು ಹೆಣ್ಣು ಹೆಣ್ಣು ಅಂತೇಳಿ ತೋರಿಸ್ತಾ, ಯಾಕಂದ್ರೆ ಹೊರಗಿಂದ ಒಳಗೆ ಇರೋದನ್ನ ಹೊರಗೆ ಹಾಕೋದಿಲ್ಲ ಅವು ರಾಕ್ಷಸವು, ಭೂತಗಳು, ಪ್ರೇತಗಳು. ಅವಳ ತರಾನೇ ಯುವರಾಣಿ ತರಾನೇ ಮಾತಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾ ಇರ್ತದೆ.
ಈ ಯಾದವ ಪ್ರಕಾಶ ಗುರುಗಳು ಎಷ್ಟೋ ಪ್ರಯತ್ನ ಮಾಡ್ತಾರೆ, ಅವಳಲ್ಲಿ ಇರ್ತಕ್ಕಂಥ ರಾಕ್ಷಸ ಅದು ಹೆಣ್ಣೋ ಅಥವಾ ಗಂಡೋ ಅಂತಕ್ಕಂಥದ್ದು ಸಹಿತ ಕಂಡುಹಿಡಿಲಿಕ್ಕಾಗದಂಥ ಪರಿಸ್ಥಿತಿ. ಕೊನೆಗೆ ಏನೇನೋ ಮಂತ್ರಗಳು ಹೇಳ್ತಾರೆ. ಅವಾಗ ಅದು ರಾಕ್ಷಸ ಜೋರಾಗಿ ಕೂಗ್ಕೊಳ್ಳುತ್ತೆ, ಏನು ಯಾದವ ಪ್ರಕಾಶ, ನಾನು ಯಾರಂತ ಗೊತ್ತಾಯಿತಾ? ಹಿಂದಿನ ಜನ್ಮದಲ್ಲಿ ನಾನು ನೀನು ಒಂದೇ ಗುರುಗಳ ಹತ್ತಿರ ವಿದ್ಯಾಭ್ಯಾಸ ಮಾಡ್ತಾ ಇದ್ದೆವು. ನಾನು ಒಬ್ಬ ವಟು, ನಾನು ಹೆಣ್ಣಲ್ಲ ಗಂಡು, ತಿಳಿದುಕೋ ನೀನು ಅಂತೇಳಿ ಜೋರಾಗಿ ಕಿರಿಸ್ತದೆ. ಕಿರಿಚಿ ಹೇಳ್ತದೆ, ನೋಡು, ಹೋದ ಜನ್ಮದಲ್ಲಿ ಗುರುಗಳ ಹತ್ರ ವಿದ್ಯಾಭ್ಯಾಸ ಮಾಡ್ತಾ ಇದ್ದೆ, ನಿನಗೆ ವಿದ್ಯೆ ಹತ್ತಲಿಲ್ಲ, ನೀನು ಎಷ್ಟೋ ಪ್ರಯತ್ನ ಪಟ್ಟರೂ ಶ್ಲೋಕಗಳನ್ನು ನಿನ್ನ ಬಾಯಿಂದ ಉಚ್ಚಾರಣೆ ಮಾಡ್ಲಿಕ್ಕಾಗ್ಲಿಲ್ಲ. ಅದಕ್ಕಾಗಿ ಗುರುಗಳು ನಿನ್ನನ್ನು ದೇವಸ್ಥಾನದ ಪೂಜೆಗೆ ನೇಮಿಸಿದರು. ನೀನು ಶಿವನ ಆ ಮಹಾಲಿಂಗು ಇತ್ತು ಅಲ್ಲಿ ಆ ಗುರುಗಳ ಆಶ್ರಮದಲ್ಲಿ, ಆ ದೇವಸ್ಥಾನದ ಅರ್ಚಕನಾಗಿ ಆ ಶಿವನ ಲಿಂಗುವಿನ ಪೂಜೆಯನ್ನು ನೀನು ಮಾಡ್ತಾ ಇದ್ದೆ. ಆದರೆ ನಾನು ನೋಡು, ಆ ಗುರುವಿಗೆ ಒಳ್ಳೆ ಶಿಷ್ಯನಾಗಿ ಬೆಳೆದೆ. ಅನೇಕ ವೇದ ಉಪನಿಷತ್ತುಗಳನ್ನು ನಾನು ತಿಳಿದುಕೊಂಡೆ, ಅರಿತುಕೊಂಡೆ, ಕಲಿತೆ. ಗುರುಗಳನ್ನೂ ಮೀರಿಸಿದೆ ನಾನು. ಎಷ್ಟೋ ಯಜ್ಞಗಳನ್ನು ಮತ್ತು ಎಷ್ಟೋ ಪೂಜಾ ಕಾರ್ಯಕ್ರಮಗಳನ್ನು ನಾನೇ ಸ್ವತಃ ಮಾಡುತ್ತಿದ್ದೆ. ನನಗೆ ಅಹಂಕಾರ ತುಂಬಿತ್ತು, ಮದವೇರಿತ್ತು, ನನ್ನನ್ನು ಮೀರಿಸೋರು ಯಾರೂ ಇಲ್ಲ ಅಂತ ಹೇಳಿ ಅಂತಕ್ಕಂಥ ಭಾವನೆ ನನ್ನಲ್ಲಿತ್ತು. ನಾನು ನನಗೆ ಇಷ್ಟ ಬಂದ ಹಾಗೆ ಶ್ಲೋಕಗಳನ್ನು ಪಠಿಸುತ್ತಿದ್ದೆ. ಯಾರೂ ಕೇಳುವವರು ಇರಲಿಲ್ಲ. ಯಾಕಂದರೆ ನಾನು ಒಳ್ಳೆಯ ಶಿಷ್ಯನಾಗಿದ್ದೆ, ಹೆಸರು ಪಡೆದದ್ದು ಎಲ್ಲರಿಗೂ ತಿಳಿದಿತ್ತು. ಆ ಗುರುಗಳಿಗೆ ಒಳ್ಳೆಯ ಶಿಷ್ಯ, ಹೆಸರುವಾಸಿ ಶಿಷ್ಯ ಅಂಥೇಳಿ ನನಗೆ ಅನೇಕ ಯಜ್ಞಾದಿಗಳನ್ನು ಮಾಡಲಿಕ್ಕೆ ಜನರು ಕರೀತಾ ಇದ್ರು. ನಾನು ಗರ್ವಿಷ್ಠನಾದೆ, ಶ್ಲೋಕಗಳನ್ನು ಹೆಚ್ಚು ಕಡಿಮೆ ಪಠಿಸಲಿಕ್ಕೆ ಹತ್ತಿದೆ. ಈ ಶಾರ್ಟ್ ಕಟ್ ಅಂತ ಏನು ಹೇಳ್ತಾರಲ್ಲ, ಆ ರೀತಿಯಾಗಿ ನಾನು ಬೇಗ ಬೇಗ ಪೂಜೆ ಮುಗಿಸಬೇಕು, ಹಣ ಸಂಪಾದನೆ ಮಾಡಬೇಕು, ನಾಣ್ಯಗಳನ್ನು, ಬಂಗಾರದ ನಾಣ್ಯಗಳನ್ನು ಕೊಡ್ತಾ ಇದ್ರು, ಅವುಗಳನ್ನು ಹೆಚ್ಚು ಸಂಪಾದನೆ ಮಾಡ್ಬೇಕಂತಕ್ಕಂಥ ಒಂದು ಮನಸ್ಥಿತಿ ನನ್ನಲ್ಲಿದ್ದಾಗ ನಾನು ಆ ಮಂತ್ರಗಳನ್ನು ಯಥಾವತ್ತಾಗಿ ಹೇಳದೆ ಉಚ್ಚಾರಣೆಯಲ್ಲಿ ನಾನು ತಪ್ಪು ತಪ್ಪು ಮಾಡ್ತಾ ಇದ್ದೆ.
ಹೀಗಾಗಿ ನನಗೆ ಈ ಶಿಕ್ಷೆ ಆಗಿದೆ. ಆ ದೇವರು ನನ್ನನ್ನು ರಾಕ್ಷಸನನ್ನಾಗಿ ಈ ಜನ್ಮದಲ್ಲಿ ಹುಟ್ಟಿಸಿದ್ದಾನೆ. ನೀನು ಗುರುಗಳಿಗೆ ಆತ್ಮೀಯ ಶಿಷ್ಯನಾದೆ, ಒಳ್ಳೆಯ ಸಂಭಾವಿತನಿದ್ದೆ ನೀನು, ಮತ್ತು ಆ ಶಿವನ ಪೂಜೆ ಮಾಡಿದ್ದರಿಂದ ನೀನು ಈ ಜನ್ಮದಲ್ಲಿ ಗುರುವಾಗಿ ಜನಿಸಿದ್ದೀಯ ಅಂಥೇಳಿ ಆ ರಾಕ್ಷಸ ಹೇಳ್ತದೆ. ನೋಡಿ ಯಾವ ರೀತಿ ಇದೆ ರಾಕ್ಷಸನ ಕತೆ ಇದು. ಅವಾಗ ಯಾದವ ಪ್ರಕಾಶರಿಗೆ ಆಶ್ಚರ್ಯ ಆಗ್ತದೆ, ಏನಪ್ಪ ಇದು, ಈ ಎಲ್ಲ ರಾಕ್ಷಸ ಹೇಳ್ತಾ ಇರೋದಲ್ಲ ನಿಜ ತಾನೇ, ಏನೋ ಇರಬಹುದು, ಆದರೆ ಎಷ್ಟೋ ಪ್ರಯತ್ನ ಮಾಡಿದ್ರು ಈ ಒಂದು ರಾಕ್ಷಸ ಕದಲ್ತಾ ಇಲ್ಲಲ್ಲ ಅಂಥೇಳಿ ಅಂದಾಗ ಆ ರಾಕ್ಷಸನೇ ಹೇಳ್ತದೆ, ಉತ್ತರ ಕೊಡ್ತದೆ. ಏ ಗುರು ಯಾದವ ಪ್ರಕಾಶ, ನಿನ್ನಿಂದ ಆಗದ ಕೆಲಸ ಇದು, ನಿನ್ನ ಮಂತ್ರಕ್ಕೆ ನಾನು ಮಣಿಯುವುದಿಲ್ಲ. ಅದು ನಿನ್ನ ಹಿಂದೆ ಇದ್ದಾನಲ್ಲ ಶಿಷ್ಯ ರಾಮಾನುಜ, ಆ ರಾಮಾನುಜ ನಿನ್ನ ಶಿಷ್ಯರು ಬಂದು ನನಗೆ ಮಂತ್ರ ಹೇಳಿ ಜಲಪ್ರೋಕ್ಷಣೆ ಮಾಡಿ ನನ್ನ ತಲೆಯ ಮೇಲೆ ಅವರ ಪಾದವನ್ನಿಟ್ಟರೆ ನಾನು ಹೊರಟು ಹೋಗುತ್ತೇನೆ, ನನಗೆ ಮುಕ್ತಿ ಸಿಗುತ್ತದೆ, ಈ ಲೋಕದಿಂದ ನಾನು ಮುಕ್ತಿ ಪಡೆದು ಹೋಗುತ್ತೇನೆ ಅವರ ಪಾದಸ್ಪರ್ಶದಿಂದ ಅಂತೇಳಿ ರಾಕ್ಷಸನೇ ನುಡೀತದೆ. ನೋಡಿ ಹೇಗಿದೆ ಈ ರಾಕ್ಷಸ ಅವತಾರ ಅಂದಾಗ ಈ ಯಾದವ ಪ್ರಕಾಶರಿಗೆ ಏನಾಗ್ತಂದ್ರೆ ಬಹಳ ವಿಚಿತ್ರ ಅನ್ನಿಸ್ತದೆ. ಏನಪ್ಪ ಇದು, ನನಗೆ ಮಣೆಯದಂತ, ನನ್ನ ಈ ಮಂತ್ರಕ್ಕೆ ಬಗ್ಗದಂತ ಈ ರಾಕ್ಷಸ ನನ್ನ ಶಿಷ್ಯ ರಾಮಾನುಜರ ಪಾದಸ್ಪರ್ಶಕ್ಕೆ ಅವರ ಮಂತ್ರಕ್ಕೆ ಮಣಿಯುತ್ತಾ ಅಂಥೇಳಿ ಈ ಯಾದವ ಪ್ರಕಾಶ ಗುರುಗಳಲ್ಲಿ ಒಂಥರ ಮುಜುಗರ ಅನ್ನಿಸ್ತದೆ. ಇದೇನು ನನ್ನ ಕೈಯಲ್ಲಾಗಂಥ ಕೆಲಸ ಈ ಶಿಷ್ಯ ಮಾಡಿದರೆ ನನಗೆ ಅವಮಾನವಾಗುವುದೇನೋ ಅಂತೇಳಿ ಮನಸ್ಸಿನಲ್ಲಿ ಅನಿಸ್ತಾ ಇರ್ತದೆ. ಆದರೆ ಅಲ್ಲಿರ್ತಕ್ಕಂಥ ರಾಜರು ಹೇಳ್ತಾರೆ, ಗುರು ಯಾದವ ಪ್ರಕಾಶರೇ, ಯಾರು ನಿನ್ನ ಶಿಷ್ಯ ಆ ರಾಮಾನುಜರಿದ್ದಾರಂತಲ್ಲ, ಅವರನ್ನೇ ಕಳುಹಿಸಿ ಅವರ ಮಂತ್ರದಿಂದ ಪಾದಸ್ಪರ್ಶದಿಂದ ನನ್ನ ಮಗಳಿಗೆ ಮೆಟ್ಟಿರ್ತಕ್ಕಂಥ ರಾಕ್ಷಸ ಹೊರಟು ಹೋದರೆ ಸಾಕು, ಆ ರಾಮಾನುಜರಿಗೆ ಹೇಳಿ ಮುಂದೆ ಹೋಗಲಿಕ್ಕೆ ರಾಕ್ಷಸನನ್ನು ಬಿಡಿಸಲಿ ಅಂತ ಹೇಳಿ ಹೇಳ್ತಾರೆ. ಅವಾಗ ಬೇರೆ ದಾರಿ ಇಲ್ಲ, ರಾಜಾಜ್ಞೆ. ರಾಜರು ಹೇಳಿದ ಮೇಲೆ ಮತ್ತೆ ತಲೆ ಬಗ್ಲೇಬೇಕಲ್ಲ, ಗುರು ಆದ್ರೇನು, ಇಲ್ಲ ಅಂದ್ರೆ ಮತ್ತೆ ಗಂಭೀರವಾದ ಶಿಕ್ಷೆ ವಿಧಿಸ್ತಾರೆ ಅವರು.
ಹೀಗೆ ಇರಬೇಕಾದ್ರೆ ಸರಿ ಸರಿ, ಅದೇನೋ ನನ್ನ ಕೈಲಾಗದ್ದನ್ನ ಈ ಶಿಷ್ಯ ಏನು ಮಾಡ್ತಾನೆ ಗೊತ್ತಾಗತ್ತೆ ಅವನಿಗೆ, ರಾಜರೇ ತಿಳ್ಕೊಳ್ತಾರೆ ಅಂಥೇಳಿ ಒಳಗೊಳಗೆ ಅನ್ಕೊಂಡು, ಹಾ ಸರಿ ಸರಿ ರಾಮಾನುಜ ಬಾಬಾ, ಅದೇನು ಮಾಡ್ತೀಯ ಮಾಡಪ್ಪ ನೋಡೋಣ ಅಂಥೇಳಿ ಮನಸ್ಸಿಲ್ಲದ ಮನಸ್ಸಿನಲ್ಲಿ ರಾಮಾನುಜರಿಗೆ ಕಳಿಸ್ತಾರೆ. ಅವಾಗ ರಾಮಾನುಜರು ಬರ್ತಾರೆ. ಬಂದು ಆ ಶ್ರೀಮನ್ನಾರಾಯಣನ ಧ್ಯಾನ ಮಾಡಿ ಜಪಿಸಿ ಶ್ರೀಮನ್ನಾರಾಯಣನ ಹೆಸರು ಹೇಳಿ ಕೆಲವೊಂದು ಶ್ಲೋಕಗಳನ್ನು ಪಠಿಸಿ ಆ ಮಂತ್ರ ಹಾಕಿ ಆ ಮಂತ್ರದ ನೀರಿನಿಂದ ಜಲದಿಂದ ಪ್ರೋಕ್ಷಣೆ ಮಾಡುತ್ತಾರೆ. ಆ ರಾಕ್ಷಸ ಅಂದರೆ ಆ ಯುವರಾಣಿಗೆ ಪ್ರೋಕ್ಷಣೆ ಮಾಡಿ ತಮ್ಮ ಬಲಗಾಲನ್ನು ಆ ಯುವರಾಣಿಯ ತಲೆಯ ಮೇಲೆ ಇಡ್ತಾರೆ, ಇಟ್ಟು ಮಂತ್ರ ಪಠಿಸ್ತಾರೆ. ಆ ಮಂತ್ರ ಪಠಿಸಿದ ತಕ್ಷಣವೇ ರಾಕ್ಷಸ ಅಲ್ಲಿಂದ ಹೊರಟು ಹೋಗುತ್ತೆ. ಹೋಗುವಾಗ ಹೇಳಿ ಹೋಗುತ್ತೆ, ಆಯಿತು ರಾಜ, ನಿನ್ನ ಮಗಳು ಇನ್ನು ಯಾವುದೇ ತೊಂದರೆ ಆಗ್ಲಾರ್ದಂಗಿರ್ತಾಳೆ, ನೀನೇನು ಚಿಂತೆ ಮಾಡಬೇಡ, ನಾನು ಶಾಶ್ವತವಾಗಿ ಹೊರಟು ಹೋಗುತ್ತಿದ್ದೇನೆ, ರಾಮಾನುಜರಿಂದ ನನಗೆ ಮೋಕ್ಷ ದೊರಕಿತು, ನಾನು ಈ ಲೋಕವನ್ನು ಬಿಟ್ಟು ಹೋಗ್ತಾ ಇದ್ದೇನೆ ಅಂಥೇಳಿ ಹೇಳಿ ಹೊರಟು ಹೋಗುತ್ತೆ. ಹೊರಟು ಹೋದಾಗ ರಾಜರಿಗೆ ಬಹಳ ಸಂತೋಷ ಆಗುತ್ತೆ. ಆದರೆ ಯಾದವ ಪ್ರಕಾಶ ಗುರುಗಳಿಗೆ ಸಂಕಟ ಆಗುತ್ತೆ. ರಾಜರಿಗೇನೋ ಸಂತೋಷ ಆಯ್ತು, ಮಗಳು ಆರಾಮಾದ್ಲಲ್ಲ, ಚೆನ್ನಾಗಾಯ್ತು, ಈ ರಾಕ್ಷಸ ಬಿಟ್ಟು ಹೊರಟೋಯ್ತಲ್ಲ ನನ್ನ ಮಗಳಿಂದ ದೇಹದಿಂದ ಅಂತ ಅವ್ರಿಗೆ ಸಂತೋಷ. ಆದ್ರೆ ಯಾದವ ಪ್ರಕಾಶರಿಗೆ ನಾನು ಮಾಡ್ಲಾರದನ್ನ ಈ ಶಿಷ್ಯ ಮಾಡಿಬಿಟ್ನಲ್ಲ ರಾಮಾನುಜ, ಇನ್ನು ಮೇಲೆ ನನಗೆ ಒಂದು ಈ ರಾಮಾನುಜ ಎಲ್ಲದಕ್ಕೂ ಅಡ್ಡಿ ಆಗ್ತಾನೆ ಅಂತಕ್ಕಂಥ ಮನಸ್ಥಿತಿ ಬರ್ತದೆ. ಇವನು ಮುಂದುವರಿತಾನೆ, ಇವನಲ್ಲಿ ಏನೋ ಒಂದು ಶಕ್ತಿ ಇದೆ. ಯಾಕಂದ್ರೆ ಬಹಳ ಬಹಳ ಜಾಣರಿರ್ತಾರೆ ಅವರು, ಬಹಳ ಹುಷಾರಿರ್ತಾರೆ ರಾಮಾನುಜರು. ಹೇಳಿದ್ದನ್ನ ತಕ್ಷಣವೇ ತಿಳಿದುಕೊಳ್ತಾರೆ, ಮಹಾಜ್ಞಾನಿಗಳಿರ್ತಾರೆ. ಯಾಕಂದ್ರೆ ಅವರು ಆದಿಶೇಷರ ಅವತಾರಲ್ಲ. ಆ ಶ್ರೀ ನಾರಾಯಣ ವಿಷ್ಣುವಿನ ಆಜ್ಞೆಯಿಂದ ಆ ಆದಿಶೇಷರು ಈ ರಾಮಾನುಜರ ರೂಪ ತಾಳಿ ಇಲ್ಲಿಗೆ ಬಂದಿರ್ತಾರೆ.
ಹೀಗಾಗಿ ಅವರಲ್ಲಿ ಆ ಜ್ಞಾನ ಇರುತ್ತೆ. ಆದರೆ ಯಾದವ ಪ್ರಕಾಶರಿಗೆ ಹೊಟ್ಟೆ ಕಿಚ್ಚು. ಅವಾಗ ರಾಜರಂತಾರೆ, ರಾಮಾನುಜರೇ ಬನ್ನಿ ಅಂಥೇಳಿ ಬಹಳ ಸಂತೋಷಗೊಂಡು ಅವರಿಗೆ ಸನ್ಮಾನ ಮಾಡ್ತಾರೆ. ಎಷ್ಟೋ ಈ ನಾಣ್ಯಗಳನ್ನು ಕೊಡ್ತಾರೆ, ವರಹಗಳನ್ನು. ಈ ವರಹಗಳಂದ್ರೆ ಈ ಸ್ವರ್ಣ ನಾಣ್ಯಗಳು, ಬಂಗಾರದ ನಾಣ್ಯಗಳಿರ್ತಾವಲ್ಲ ಅವಾಗ, ಈ ಮುತ್ತು ರತ್ನ ನಾಣ್ಯಗಳನ್ನು ಕೊಟ್ಟು, ಫಲಗಳನ್ನು ಕೊಟ್ಟು, ಮತ್ತು ಅವರಿಗೆ ವಸ್ತ್ರವನ್ನ ಮೇಲೆ ಹಾಕಿ ಅವರನ್ನ ಸನ್ಮಾನ ಮಾಡ್ತಾರೆ. ಸನ್ಮಾನ ಮಾಡಿ ಈ ಸಂತೋಷದಿಂದ ಅವರನ್ನ ಬೀಳ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾರೆ. ಹೋಗಿ ರಾಮಾನುಜರೇ, ನೀವು ಸಹ ಈ ಪಲ್ಲಕ್ಕಿಯಲ್ಲಿ ಕುಳಿತುಕೊಂಡು ಹೊರಡಿ, ನನಗೆ ಬಹಳ ಸಂತೋಷ ಆಗಿದೆ. ನಿಮ್ಮನ್ನು ಗೌರವದಿಂದ ನಾನು ನಿಮ್ಮ ಆ ಯಾದವ ಪ್ರಕಾಶರ ಗುರುಕುಲಕ್ಕೆ ಅಥವಾ ಒಂದು ಅಲ್ಲಿ ಏನು ಶಾಲೆ ಇರುತ್ತೆ, ವೇದ ಶಾಲೆ, ಅಲ್ಲಿಗೆ ಕಳುಹಿಸಿಕೊಡುತ್ತಿದ್ದೇನೆ ಅಂತೇಳಿ ಹೇಳಿದಾಗ ರಾಮಾನುಜರಂತಾರೆ, ರಾಜನ್ ಕ್ಷಮಿಸಿ, ನಾನೇನೂ ಮಾಡಿಲ್ಲ, ಈ ಗುರುಗಳ ಆಶೀರ್ವಾದ ಎಲ್ಲ. ಆ ಗುರುಗಳ ಆಶೀರ್ವಾದದಿಂದ ಅವರು ಕಲಿಸಿರ್ತಕ್ಕಂಥ ವಿದ್ಯೆಯಿಂದಲೇ ನಾನು ಆ ರಾಕ್ಷಸನನ್ನು ದೂರ ಮಾಡಿದೆ. ಇದರಲ್ಲಿ ಸಂಶಯವೇ ಇಲ್ಲ, ಸಂಶಯ ಬೇಡ. ನನಗೇನು ಸನ್ಮಾನ ಮಾಡುತ್ತಿದ್ದೀರಲ್ಲ, ಅದನ್ನ ಗುರುಗಳಿಗೆ ಮಾಡಿ ಅಂತೇಳಿ ಹೇಳ್ತಾರೆ. ನೋಡಿ, ಎಷ್ಟೊಂದು ಮನಸ್ಸು, ಒಳ್ಳೆಯ ಮನಸ್ಸು ಅವರದು. ಇರ್ತಾರೆ ಎಲ್ಲರೂ ಆಸೆ ಪಡೋರೇ ಇರ್ತಾರಲ್ಲ, ಗುರುಗಳಕ್ಕಿಂತ ಮೀರಿ ಹೋಗ್ಬೇಕು ನಾನಂತೇಳಿ. ಆದರೆ ಅವರಲ್ಲಿ ಆ ಮನಸ್ಥಿತಿ ಇರಲಿಲ್ಲ. ಗುರು ಗುರುನೇ, ಶಿಷ್ಯ ಶಿಷ್ಯನೇ. ಎಷ್ಟೋ ಪಂಡಿತನಾಗಿದ್ದರೂ ಗುರು ಗುರುಗಳೇ ಅಲ್ಲವೇ. ಹೀಗಾಗಿ ಆ ಗುರುವಿಗೆ ಒಂದು ಸಮರ್ಪಣೆ ಮಾಡ್ತಾರೆ. ತಮ್ಮಲ್ಲಿ ಇರ್ತಕ್ಕಂಥ ಎಲ್ಲ ನಾಣ್ಯಗಳನ್ನು ಅವರಿಗೆ ಕೊಡ್ತಾರೆ. ಕೊಟ್ಟು ಪಲ್ಲಕ್ಕಿಯಲ್ಲಿ ಕೂಡೋದಿಲ್ಲ, ಆ ಗುರುಗಳನ್ನೇ ಕೂಡಿಸಿ ಒಳ್ಳೆ ವಿಜೃಂಭಣೆಯಿಂದ ರಾಜ ಆ ತಮ್ಮ ಅರಮನೆಯಿಂದ ಆ ಊರಿಗೆ ತಿರುಪುಟ್ಕುಳಿಗೆ ಕಳಿಸ್ಕೊಡ್ತಾರೆ. ಆ ಯಾದವ ಪ್ರಕಾಶರ ಅಲ್ಲಿ ಶಾಲೆ ಇರುತ್ತಲ್ಲ, ವೇದ ಶಾಲೆ ಅಥವಾ ಅವರ ಮನೆ ಇರುತ್ತೆ, ಆ ಮನೆಯಲ್ಲೇ ಪಕ್ಕದಲ್ಲಿ ಅವರು ಶಿಷ್ಯಂದರಿಗೆಲ್ಲ ವೇದ ಪಾಠ ಮಾಡ್ತಾ ಇರ್ತಾರೆ. ಹೀಗೆ ಅವರು ಬಂದು ತಲುಪ್ತಾರೆ.
ಅವರ ಮನೆ ತಲುಪಿದ ನಂತರ ಎಲ್ಲ ಶಿಷ್ಯಂದರು ರಾಮಾನುಜರನ್ನ ಹೊಗಳ್ತಾರೆ. ಏನು ರಾಮಾನುಜ, ಎಷ್ಟೊಂದು ವಿದ್ಯೆ ಇದೆ ನಿನ್ನಲ್ಲಿ, ಗುರುವನ್ನ ಮೀರಿಸಿದೆಯಲ್ಲ ಅಂತೇಳಿ. ಇದೆಲ್ಲ ಹೇಳೋದನ್ನ ಆ ಯಾದವ ಪ್ರಕಾಶರು ಕೇಳ್ಕೊಳ್ತಾರೆ. ಕೇಳ್ಕೊಂಡು ಅವರಿಗೆ ಹೊಟ್ಟೆ ಹುರಿತಿರ್ತದೆ, ಏನು ಮಾಡಬೇಕು ಅಂತೇಳಿ. ಸರಿ ಸರಿ ಅಂತೇಳಿ ಅವರು ವೇದಗಳನ್ನು ಹೇಳ್ತಾ ಇರ್ತಾರೆ. ಹೇಳಬೇಕಾದ್ರೆ ಯಾಕಂದ್ರೆ ಇವರು ರಾಮಾನುಜರು ಬಂದು ವಿಷ್ಣುವಿನ ಆರಾಧಕರು, ಇವರು ಹರಿಭಕ್ತರು. ಆದರೆ ಯಾದವ ಪ್ರಕಾಶರು ಹರನ ಭಕ್ತರು, ಶಿವನ ಭಕ್ತರು, ಶಂಕರಾಚಾರ್ಯರ ಅನುಯಾಯಿಗಳು. ಹೀಗಾಗಿ ಕೆಲವೊಂದು ವಿಷಯಗಳಲ್ಲಿ ವೇದಗಳನ್ನ ಅಥವಾ ಪಾಠಗಳನ್ನ ಆ ಶ್ಲೋಕಗಳ ಒಂದು ವಿವರಣೆಯನ್ನು ಕೊಡಬೇಕಾದ್ರೆ ಕೆಲವೊಂದು ವೇಳೆಯಲ್ಲಿ ಇವರಿಗೂ ಅವರಿಗೂ ಸ್ವಲ್ಪ ವ್ಯತ್ಯಾಸ ಆಗ್ತಾ ಇರ್ತದೆ. ಆದರೂ ರಾಮಾನುಜರು ರಾಮಾನುಜರೇ ಅಲ್ಲ, ಸಹಿಸ್ಕೊಂಡು ಹೋಗ್ತಾ ಇರ್ತಾರೆ. ಸರಿ ಬಿಡು, ಗುರುಗಳೇ ಸಿಗದಂತಹ ಪರಿಸ್ಥಿತಿ ಹೇಗೋ ಸಿಕ್ಕಿದ್ದಾರೆ, ಹೇಳ್ತಾ ಇದ್ದಾರಲ್ಲ ಅಂತೇಳಿ ಸರಿದೂಗಿಸ್ಕೊಂಡು ಹೋಗ್ತಾ ಇರ್ತಾರೆ. ಒಂದ್ ದಿವಸ ಈ ಅಲ್ಲಿ ಏನಿರುತ್ತಂದ್ರೆ, ಈ ಗುರುಕುಲ ಅಂದ್ರೆ ಈ ಮನೆಯಲ್ಲೇ ಪಾಠ ಮಾಡ್ತಾ ಇರ್ತಾರೆ ವೇದ ಪಾಠಗಳನ್ನ. ಅಲ್ಲಿ ಆ ಗುರುಗಳಿಗೆ ರಾಮಾನುಜರು ಎಣ್ಣೆ ಮಜ್ಜನ ಮಾಡ್ತಾ ಇರ್ತಾರೆ. ಅಂದ್ರೆ ಎಣ್ಣೆ ಹಚ್ಚಿ ತಿಕ್ತಾ ಇರ್ತಾರೆ, ಬೆನ್ನಿಗೆಲ್ಲ ಕಾಲಿಗೆ ಎಣ್ಣೆ ಹಚ್ಚೋದು, ತಿಕ್ಕೋದು, ಈ ರೀತಿ ಸೇವೆ, ಅದು ಗುರು ಸೇವೆ. ಹಾಗೆಲ್ಲ ಶಿಷ್ಯಂದರು ಆ ಗುರುಗಳು ಹೇಳಿದ್ದನ್ನೆಲ್ಲ ಮಾಡ್ತಾ ಇರಬೇಕು. ಹೀಗೆ ನಡೀತಾ ಇರ್ತದೆ ಸೇವೆ. ಉಳಿದ ಶಿಷ್ಯಂದ್ರೆಲ್ಲ ಗುರುಗಳ ಮುಂದೆ ಕೂತ್ಕೊಂಡಿರ್ತಾರೆ. ಈ ರಾಮಾನುಜರು ಎಣ್ಣೆ ಹಚ್ಚಿ ಅವರ ಬೆನ್ನನ್ನು ಉಜ್ತಾ ಇರ್ತಾರೆ, ತಿಕ್ತಾ ಇರ್ತಾರೆ. ಈ ಮಾಲಿಶ್ ಅಂತ ಹೇಳ್ತೀವಲ್ಲ ನಾವು, ಆ ಮಾಲಿಶ್ ನಡೀತಾ ಇರ್ತದೆ ಆ ಗುರುಗಳಿಗೆ. ನಡೀತಾ ಇರ್ಬೇಕಾದ್ರೆ ರಾಮಾನುಜರಂತಾರೆ, ಗುರುಗಳೇ ಹೇಗೋ ನಿಮ್ಮ ಸೇವೆ ನಡೀತಾ ಇದೆ, ಸುಮ್ಮನೆ ಇರೋದು ಏಕೆ, ದಯವಿಟ್ಟು ಯಾವುದಾದರೂ ಒಂದು ಪಾಠ ಹೇಳಿ, ಯಾವುದಾದರೂ ಶ್ಲೋಕ ಹೇಳಿ, ಅದರ ಅರ್ಥ ಹೇಳಿ ಅಂತೇಳಿ ಕೇಳ್ಕೊಳ್ತಾರೆ ಗುರುಗಳಿಗೆ, ಯಾದವ ಪ್ರಕಾಶರಿಗೆ. ಅವಾಗ ರಾಮಾನುಜರು ಕೇಳಿದ ತಕ್ಷಣ ಈ ಯಾದವ ಪ್ರಕಾಶರು ಹೇಳ್ತಾರೆ, ಛಾಂದೋಗ್ಯ ಉಪನಿಷತ್ತಿನಲ್ಲಿ ಇರ್ತಕ್ಕಂಥ ಒಂದು ಶ್ಲೋಕವನ್ನು ಮತ್ತು ಅದರ ಅರ್ಥವನ್ನು ಹೇಳ್ತಾರೆ. ಆ ಶ್ಲೋಕ ಎಂದರೆ, ತಸ್ಯ ಯಹ ಕಪ್ಯಾಸಂ ಪುಂಡರೀಕಂ ಏವ ಅಕ್ಷಿತೆ. ತಸ್ಯ ಯಹ ಕಪ್ಯಾಸಂ ಪುಂಡರೀಕಂ ಏವ ಅಕ್ಷತೆ ಅಂತ ಹೇಳಿ ಇದರ ಅರ್ಥ ಹೇಳ್ತಾರೆ. ಅಂದ್ರೆ ನಾರಾಯಣನ ಕಣ್ಣುಗಳು ಕಮಲದಂತೆ ಇವೆ. ಕಮಲ ಹೇಗಿದೆ ಎಂದರೆ ಕಪಿಯ ವೃಷ್ಟದಂತೆ ಇದೆ. ಕಪಿಯ ವೃಷ್ಟ ಅಂದ್ರೆ ಹಿಂಭಾಗ.
ಆ ಹಿಂಭಾಗ ನೋಡಿ, ಕಪಿಯ ಈ ಗುದದ್ವಾರ ಹಿಂಭಾಗದಲ್ಲಿ ಕೆಂಪಗೆ ಇರುತ್ತಲ್ಲ, ಆ ರೀತಿ ಆ ನಾರಾಯಣನ ಕಣ್ಣುಗಳು ಕಮಲಕ್ಕೆ ಹೋಲಿಸಿ ಕಮಲವನ್ನು ಆ ಕಪಿಯ ವೃಷ್ಟಕ್ಕೆ ಕೆಂಪಗೆ ಇವೆ, ಕಮಲ ವೃಷ್ಟದಂತೆ, ಕಪಿಯ ವೃಷ್ಟದಂತೆ ಅಂತ ಹೇಳ್ತಾರೆ ಯಾರು? ಯಾದವ ಪ್ರಕಾಶ ಗುರುಗಳು. ಆದರೆ ಇವರಿಗೆ ದುಃಖ ಆಗ್ತದೆ, ರಾಮಾನುಜರಿಗೆ ಬಹಳ ದುಃಖ ಅನಿಸ್ತದೆ. ದುಃಖ ಅನಿಸಿ ಕಣ್ಣಲ್ಲಿ ನೀರು ಬರುತ್ತೆ ಪಾಪ. ಯಾಕಂದ್ರೆ ಈ ನಾರಾಯಣನ ಕಣ್ಣುಗಳನ್ನೇನೋ ಕಮಲಕ್ಕೆ ಹೋಲಿಸಿ ಕಮಲ ಈ ಕಪಿವೃಷ್ಟ ಅಂತೇಳಿ, ಅಂದ್ರೆ ನಾರಾಯಣಗೆ ಅಪಹಾಸ್ಯ ಮಾಡಿದರಲ್ಲ, ಅವಹೇಳನ ಮಾಡಿದರಲ್ಲ, ಕಪಿವೃಷ್ಟವನ್ನು ಇವರ ಕಣ್ಣುಗಳಿಗೆ ಕಮಲದಂತೆ ಇವೆ ಅಂದ್ರೆ ಕಮಲ ಅಂತೆ ಅಂದ್ರೆ ಕಮಲ ಅಂತೆ ಅಂದ್ಮೇಲೆ ಕಣ್ಣುಗಳು ಕಮಲದ ಹಾಗೆ ಅಂದ್ರೆ ಕಮಲ ಹೇಗಿದೆ ಅಂದ್ರೆ ವೃಷ್ಟ ಅಂದ್ರೆ ಅರ್ಥ ಈ ಕಣ್ಣುಗಳು ವೃಷ್ಟಕ್ಕೆ ಹೋಲಿಸಿದ್ರ ಅಂತೇಳಿ ಅವರಿಗೆ ಬಹಳ ದುಃಖ ಆಗ್ತದೆ ಪಾಪ. ದುಃಖ ಆಗಿ ಕಣ್ಣಲ್ಲಿ ನೀರು ಬರುತ್ತೆ. ಆ ನೀರು ಯಾದವ ಪ್ರಕಾಶರ ತೊಡೆ ಮೇಲೆ ಬೀಳುತ್ತೆ. ಬಿದ್ದಾಗ ಅವರಿಗೆ ಬೆಚ್ಚಗೆ ಒಂಥರ ಏನೋ ಬಿಸಿಯಾದಂಥ ನೀರು ಆ ತೊಡೆ ಮೇಲೆ ಬಿದ್ದಾಗ ಅವರಿಗೆ ಏನಿದು ಹುರಿ ಹುರಿ ಆಗುತ್ತೆ ನೋಡಿ. ಕಣ್ಣುಗಳಲ್ಲಿ ಬಂದಿರತಕ್ಕಂಥ ನೀರು ಆ ಕಾದಿರ್ತವೆ. ಅಷ್ಟೊಂದು ಅವರಲ್ಲಿ ಆ ಒಂದು ಉಷ್ಣತೆ ತುಂಬಿರುತ್ತೆ, ಅಂದ್ರೆ ಅಷ್ಟು ನೋವಾಗಿರುತ್ತೆ ಪಾಪ ಅವರಿಗೆ. ನಾವು ಅಳಬೇಕಾದ್ರೆ ಕಂಪು ಕೆಣ್ಣಗಾಗ್ತವೆ, ಈ ಕಣ್ಣು ಕೆಂಪಗಾಗ್ತವೆ ಮತ್ತು ನೀರು ಬರ್ತಾವಲ್ಲ, ಆ ನೀರು ಸ್ವಲ್ಪ ಬೆಚ್ಚಗಿರ್ತವೆ, ಆದರೆ ಅದರಲ್ಲಿ ಕಾದಿರ್ತದೆ ಆ ನೀರು. ಆ ನೀರು ಬಿದ್ದ ತಕ್ಷಣ ಅವ್ರಿಗೆ ಎಚ್ಚರ ಆಗತ್ತೆ. ಎಚ್ಚರಾಗಿ, ಏ ಏನ್ ರಾಮಾನುಜ, ಏನಿದು, ಏನ್ ಮಾಡ್ತಾ ಇದೀಯ ನೀನು ಅಂತೇಳಿ ಕೋಪಗೊಳ್ಳುತ್ತಾರೆ. ಕೋಪಗೊಂಡು, ಏನಿದು ನೀರು ಇಷ್ಟೊಂದು ಬಿಸಿಯಾಗಿದೆಯಲ್ಲ, ಏನ್ ಮಾಡ್ತಾ ಇದೀಯ ಅಂದ್ರೆ ಆ ಕಣ್ಣಲ್ಲಿ ನೀರು ಬರ್ತಾ ಇರ್ತಲ್ಲ. ಅವಾಗ ಯಾದವ ಪ್ರಕಾಶರು ಕೇಳ್ತಾರೆ, ಯಾಕೆ ರಾಮಾನುಜ ಯಾಕೆ ಅಳ್ತಾ ಇದೀಯ, ಏನಾಯ್ತು? ಅಲ್ಲ ಗುರುಗಳೇ, ನೀವೇನೋ ಹೇಳಿದಿರಿ, ಆದರೆ ಆ ಕಣ್ಣುಗಳು ಅಥವಾ ಕಮಲ ಕಪಿ ವೃಷ್ಟದಂತೆ ಇದೆ ಅಂತೇಳಿ ಹೇಳಿದಿರಿ, ಇದು ಹೇಗೆ, ಇದು ತಪ್ಪಲ್ಲ, ಇದನ್ನು ಹೀಗೆ ವರ್ಣಿಸಿದರೆ ಹೇಗೆ ಅಂತೇಳಿ ಹೇಳ್ತಾರೆ. ಅವಾಗ ಯಾದವ ಪ್ರಕಾಶರಂತಾರೆ, ನೀನು ಶಿಷ್ಯ, ನಾನು ಗುರು, ನಾನು ಹೇಳಿದ್ದನ್ನ ನೀನು ಒಪ್ಪಲೇಬೇಕು. ನನಗೆ ಗುರುಗಳು ಹೀಗೆ ಕಲಿಸಿದ್ದಾರೆ, ನಾನು ನಿನಗೆ ಹೀಗೆ ಹೇಳುತ್ತಿದ್ದೇನೆ, ಇದರಲ್ಲಿ ಏನು ವ್ಯತ್ಯಾಸವಿದೆ? ಹಾಗಾದರೆ ನೋಡು, ಹೇಳೋಣ, ನೀನು ಹೇಳು ಅಂತೇಳಿ ಅಂತಾರೆ. ಅಂದಾಗ ಅವಾಗ ರಾಮಾನುಜರು ಅಂತಾರೆ, ನೋಡಿ ಕೇಳಿ ಅವರು ಹೇಳಿದ ಉತ್ತರ ಹೇಗಿದೆ. ಕಾ ಪ್ಲಸ್ ಪ್ಯಾಸಂ ಅಂದರೆ, ಕಾ ಪ್ಲಸ್ ಪ್ಯಾಸಂ ಅಂದರೆ ಇದರ ಅರ್ಥ ಕೇವಲ ಕಪಿಯ ಅಷ್ಟೇ ಅಲ್ಲ, ನೀರಿನ ಮೇಲೆ ನಿಂತಿರುವ ಕಮಲ ಮತ್ತು ಸೂರ್ಯ ಎಂದು ಅರ್ಥ.
ನೋಡಿ, ಈ ಕಪಿ ಅಂದರೆ ಕೇವಲ ಕಮಲ ಅಲ್ಲ, ನೀರಿನ ಮೇಲೆ ನಿಂತಿರುವ ಕಮಲ ಅಲ್ಲ, ಸೂರ್ಯ ಅಂತನೂ ಅರ್ಥ ಆಗುತ್ತೆ. ಕಪ್ಯಾಸಂ ಅಂದ್ರೆ ಕೇವಲ ಕಮಲ ಅಲ್ಲ, ಸೂರ್ಯ ಅಂತನೂ ಅರ್ಥ ಆಗುತ್ತೆ. ಅದಕ್ಕೆ ಗುರುಗಳೇ, ನೀವು ಹೀಗೆ ಹೇಳಬಹುದಾಗಿತ್ತಲ್ಲ, ಕಮಲದಂತಹ ಕಣ್ಣುಗಳಿದ್ದು ಅವು ಸೂರ್ಯನಂತೆ ಪ್ರಕಾಶಮಾನವಾಗಿವೆ ಎಂದು ಹೇಳಬಹುದಲ್ಲ, ನೀವು ಕಪಿಯ ಪೃಷ್ಠಕ್ಕೆ ಏಕೆ ಹೋಲಿಸಿದಿರಿ? ಆ ಶ್ರೀಮನ್ ನಾರಾಯಣನ ಕಣ್ಣುಗಳು ಕಮಲದಂತೆ ಇವೆ, ಸೂರ್ಯನ ಬೆಳಕಿನಂತೆ, ಸೂರ್ಯನ ಕಿರಣದಂತೆ ಕಂಗೊಳಿಸ್ತಾ ಇದ್ದಾವೆ ಅಂಥೇಳಿ ಹೇಳ್ಬೋದಾಗಿತ್ತು ಅಂತೇಳಿ ಅಂದಾಗ ಇವರಿಗೆ ಬಹಳ ಮನಸ್ಸಿನ ಹೌದಲ್ಲ, ಇದನ್ನ ನಾನು ಹೇಳ್ಬೋದಾಗಿತ್ತಲ್ಲ ಅಂತೇಳಿ ಅವ್ರಿಗೆ ಅನ್ನಿಸ್ತದೆ. ಆದರೆ ಅವರು ಹೊರ ಹಾಕೋದಿಲ್ಲ, ಬೈತಾರೆ. ಏ ನೀನೇನು ದೊಡ್ಡ ಪಂಡಿತನ, ನಾನು ಹೇಳಿದ್ದನ್ನೇ ನೀನು ಕೇಳಬೇಕು ಅಂತೇಳಿ ಅಂದಾಗ ಶಿಷ್ಯರಿಗೂ ಆನಂತರ ಶಿಷ್ಯರಿಗೂ ಅನಿಸುತ್ತೆ, ರಾಮಾನುಜನಲ್ಲಿ ಎಷ್ಟೊಂದು ಜ್ಞಾನ ಇದೆಯಲ್ಲ ಅಂತೇಳಿ. ಆದರೆ ನೋಡಿ, ಯಾದವ ಪ್ರಕಾಶರಿಗೆ ಹೊಟ್ಟೆಯಲ್ಲಿ ತಳಮಳ, ಸಂಕಟ. ಈ ರಾಮಾನುಜ ಮುಂದೆ ಬರ್ತಾನೆ, ಆ ರಾಜರ ಪ್ರೀತಿಯನ್ನು ಗಳಿಸಿದ್ದಾನೆ, ಆ ರಾಜರ ಮಗಳ ರಾಕ್ಷಸನನ್ನು ಓಡಿಸಿ ಪ್ರೀತಿಯನ್ನು ಗಳಿಸಿದ್ದಾನೆ. ಇನ್ನು ಮುಂದೆ ನನಗೆ ಬಹಳ ಕಷ್ಟವಾಗ್ತದೆ, ಇಂಥ ಶಿಷ್ಯ ಇದ್ದರೆ ನಾನು ನನ್ನ ಹೆಸರು ಹಾಳಾಗ್ತದೆ ಅಂತ ನೋಡಿ, ನನ್ನ ಹೆಸರು ಮಸಿ ಬೆಳೀತೀರೇನಂತೇಳಿ ಆ ರೀತಿ ಅವರಿಗೆ ಭಾಸ ಆಗ್ತದೆ. ಏನ್ ಮಾಡೋದು, ಬೇರೆ ದಾರಿ ಇಲ್ಲ. ರಾಮಾನುಜರು ಹಾಗೆ ಇರ್ತಾರೆ, ಪಾಪ ಅವ್ರು ಏನನ್ನು ಹೊಂದ್ಕೊಳ್ಳೋದಿಲ್ಲ, ಹಾಗೆ ನಡೀತಾ ಇರ್ತದೆ. ಅವರ ಮನಸ್ಸಿನಲ್ಲಿ ಒಂದು ನಿರ್ಧಾರ ಮಾಡ್ತಾರೆ ಯಾದವ ಪ್ರಕಾಶರು, ಹೇಗಾದರೂ ಮಾಡಿ ಈ ರಾಮಾನುಜನನ್ನು ಕೊನೆಗಾಣಿಸಬೇಕು. ನೋಡಿ, ಏನೋ ಇಲ್ಲಪ್ಪ, ನಾನು ನಿನಗೆ ಪಾಠ ಹೇಳೋದಿಲ್ಲ, ನೀನು ಬಹಳ ಮುಂದುವರೆದಿದೆಯಾ, ವಿದ್ಯಾವಂತ ಇದೆಯಾ, ನಿನಗೆಲ್ಲ ಜ್ಞಾನ ಇದೆ ಅಂತೇಳಿ ಏನೋ ಹೇಳಿ ಕಳಿಸ್ಬೋದಾಗಿತ್ತು ರಾಮಾನುಜರನ್ನ. ಆದರೆ ನೋಡಿ, ಎಂಥ ಕೃತ್ಯಕ್ಕೆ ಕೈ ಹಾಕ್ತಾರೆ ಈ ಯಾದವ ಪ್ರಕಾಶ ಗುರುಗಳು. ಹೇಗಾದರೂ ಮಾಡಿ ರಾಮಾನುಜರನ್ನು ಕೊಂದು ಹಾಕಬೇಕು. ಯಾವ ಗುರುಗಳು ಶಿಷ್ಯರನ್ನು ಕೊಲ್ತಾರೆ ಹೇಳಿ? ಎಂಥ ಕ್ರೂರತ್ವ ಆ ಗುರುಗಳಲ್ಲಿ ಮನೆ ಮಾಡಿದೆಯಲ್ಲ. ಕೇವಲ ಶಿಷ್ಯ ಇಷ್ಟು ಮುಂದುವರಿತಾ ಇದ್ದಾನಲ್ಲ ಅಂತೇಳಿ ಆ ಯಾದವ ಪ್ರಕಾಶರಿಗೆ ಒಂದು ರೀತಿಯ ಹೊಟ್ಟೆ ಕಿಚ್ಚು. ಹೀಗಾಗಿ ಈ ರಾಮಾನುಜರನ್ನು ಹೇಗಾದರೂ ಮಾಡಿ ಮುಗಿಸಬೇಕು ಅಂತೇಳಿ ಅವರಿಗೆ ಮನಸ್ಸಿಗೆ ಬರುತ್ತೆ, ಮನಸ್ಸಿನಲ್ಲಿ ಹುಟ್ಟುತ್ತೆ. ಆವಾಗ ರಾಮಾನುಜರನ್ನು ಈ ಮುಗಿಸ್ಬೇಕಲ್ಲ, ಅವರ ಒಂದು ಏನಾದರೂ ಪ್ಲ್ಯಾನ್ ಮಾಡಬೇಕಲ್ಲ, ಸುಮ್ಮನೆ ಕೊಲ್ಲಿಕ್ಕಾಗುತ್ತಾ? ಗೊತ್ತಾಗುತ್ತೆ ಮನೆಯವ್ರಿಗಾಯ್ತು, ಶಿಷ್ಯಂದ್ರಿಗಾಯ್ತು, ಗೊತ್ತಾಗ್ಲಾರ್ದಾಗೆ ಇವರ ಪ್ರಾಣವನ್ನು ತೆಗಿಬೇಕು ಅಂತಕ್ಕಂಥ ಉಪಾಯವನ್ನು ಮಾಡ್ತಾರೆ ಅವರು. ಆ ಯಾದವ ಪ್ರಕಾಶರು ಯಾವ ಉಪಾಯ ಮಾಡ್ತಾರೆ, ಏನಾಗುತ್ತೆ, ರಾಮಾನುಜರ ಜೀವಕ್ಕೆ ಎಷ್ಟೊಂದು ಹಾನಿ ಆಗತ್ತೆ, ಅವರು ಮುಂದೆ ಏನು ಮಾಡ್ತಾರೆ, ಆ ಯಾದವ ಪ್ರಕಾಶರ ಏನು ಉಪಾಯಕ್ಕೆ ಇವರೇನು ಮಾಡ್ತಾರೆ, ಅದನ್ನು ಹೇಗೆ ಅವರು ಎದುರಿಸ್ತಾರೆ ಅಂತಕ್ಕಂಥದ್ದನ್ನು ನಾವು ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ಅಲ್ಲಿಯವರೆಗೂ ವಿರಾಮ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ನನ್ನ ನಮಸ್ಕಾರಗಳು.